ನಮಸ್ಕಾರ ಸ್ನೇಹಿತರೆ, ಇತ್ತೀಚೆಗೆ ಬಿಹಾರ ಚುನಾವಣೆಗಳಲ್ಲಿ congress ಸೇನೆ ಸೋತಿದೆ. ಅದೇ ಸಮಯದಲ್ಲಿ karnataka ದಲ್ಲಿ ಮುಖ್ಯಮಂತ್ರಿಯ ಸ್ಥಾನಕ್ಕೆ congress ನಾಯಕರ ಮಧ್ಯೆ ನಡೆಯುತ್ತಿರುವ ಪೈಪೋಟಿಯಿಂದ ಸಾಮಾನ್ಯ ಜನ, ಅದರಲ್ಲೂ ವಿಶೇಷವಾಗಿ ಬಡವರಿಗೆ ತೊಂದರೆ ಆಗಿದೆ. ಕೇಳೋಕೆ ಅಚ್ಚರಿ ಅನ್ಸಿದ್ರೂ ಇದು ನಿಜ. ಬಡವರಿಗಾಗಿ ವಸತಿ ಇಲಾಖೆ ಮತ್ತು ಸ್ಲಂ ಬೋರ್ಡ್ ಒಟ್ಟು ನಲವತ್ತೆರಡು ಸಾವಿರ ಮನೆಗಳನ್ನು ನಿರ್ಮಿಸಿ ಹಂಚಿಕೆಗೆ ಸಿದ್ಧವಾಗಿತ್ತು. ಆದರೆ congress ಒಳಗಿನ ರಾಜಕೀಯ ಗೊಂದಲ, ನಾಯಕರ ಸಮಯ ಸಿಗದೇ ಇರೋದು ಇತ್ಯಾದಿ ಕಾರಣಗಳಿಂದ ಈ ಮನೆಗಳ ಹಂಚಿಕೆ ಪುನಃ ಪುನಃ ಮುಂದೂಡಿಕೆಯಾಗ್ತಾನೆ ಬರ್ತಾ ಇದೆ. ನವೆಂಬರ್ ಇಪ್ಪತ್ತೊಂಬತ್ತರಂದು ಹುಬ್ಬಳ್ಳಿಯಲ್ಲಿ ದೊಡ್ಡ ಕಾರ್ಯಕ್ರಮ ಮಾಡಿ ಮನೆಗಳನ್ನು ಹಂಚಿಕೆ ಮಾಡುವ ಯೋಜನೆ ಇತ್ತು. ಮಂಟೂರು ರಸ್ತೆಯಲ್ಲಿ ಬೇಕಾದ ಎಲ್ಲ ವ್ಯವಸ್ಥೆಗಳನ್ನ ಕೂಡ ಮಾಡಲಾಗಿತ್ತು. ಆದರೆ ಸಿಎಂ ಸಿದ್ದರಾಮಯ್ಯ, ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ, ರಾಹುಲ್ ಗಾಂಧಿ ಇವರ ಸಮಯ ಸಿಗದ ಕಾರಣ ಕಾರ್ಯಕ್ರಮವನ್ನ ಮತ್ತೆ ಮುಂದೂಡಲಾಗಿದೆ. ಹುಬ್ಬಳ್ಳಿಯ ಮಂಟೂರು ರಸ್ತೆಯಲ್ಲಿ ಮಾತ್ರ ಒಂದು ಸಾವಿರದ ಐನೂರಕ್ಕೂ ಹೆಚ್ಚು ಮನೆಗಳು ಸಿದ್ಧವಾಗಿವೆ. ಪ್ರಸಾದ್ ಅಬ್ಬಯ್ಯ ಅವರ ನೇತೃತ್ವದಲ್ಲಿ ಈ ಮನೆಗಳನ್ನ ಕಟ್ಟಲಾಗಿದೆ. ಎರಡ್ ಸಾವಿರದ ಹದಿಮೂರು ಹದಿನೆಂಟರಲ್ಲಿ ಸಿದ್ದರಾಮಯ್ಯ ಅವರ ಸರ್ಕಾರವೇ ಈ ಮನೆಗಳನ್ನ ಮಂಜೂರು ಮಾಡಿದ್ರೂ ಕಾಮಗಾರಿ ನಿಧಾನವಾಗಿ ನಡೆದ ಕಾರಣ ಮನೆಗಳು ಆಗಾಗಲೇ ಪೂರ್ಣವಾಗಲಿಲ್ಲ. ಈ ವರ್ಷ ಏಪ್ರಿಲ್ನಲ್ಲೇ ಹಂಚಿಕೆ ಕಾರ್ಯಕ್ರಮ ಮಾಡೋದಕ್ಕೆ ಮುಂಚಿತವಾಗಿಯೇ ಯೋಜನೆಯನ್ನ ಮಾಡಲಾಗಿತ್ತು. ಆದರೆ ಅವತ್ತು ಕೂಡ ನಾಯಕರ ಸಮಯ ಹೊಂದಾಣಿಕೆ ಆಗಲಿಲ್ಲ. ಬಳಿಕ ಮಳೆಗಾಲ ಆರಂಭವಾದ ಕಾರಣ ಕಾರ್ಯಕ್ರಮವನ್ನ ಮತ್ತೆ ಮುಂದೂಡಲಾಗಿತ್ತು. ಈಗ ನವೆಂಬರ್ ಇಪ್ಪತ್ತೊಂಬತ್ತರ ಕಾರ್ಯಕ್ರಮವೂ ಕೂಡ ರದ್ದಾಗಿದೆ. ಸ್ಲಂ ಬೋರ್ಡ್ ಅಧ್ಯಕ್ಷ ಪ್ರಸಾದ್ ಅಬ್ಬಯ್ಯ ಅವರ ಪ್ರಕಾರ ವಿಧಾನಸಭೆ ಚಳಿಗಾಲದ ಅಧಿವೇಶನ ಇರೋದ್ರಿಂದ ಕಾರ್ಯಕ್ರಮವನ್ನ ಮುಂದೂಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಒಟ್ಟಾರೆ ಇದರಿಂದಾಗಿ ರಾಜಕೀಯ ಗೊಂದಲ ಮತ್ತು ನಾಯಕರ ಅಲಭ್ಯತೆ ಇವೆರಡೂ ಸೇರಿ ಬಡವರಿಗೆ ಮನೆ ಸಿಗೋ ದಿನಗಳು ಇನ್ನೂ ಕನಸಾಗಿಯೇ ಉಳಿದಿದೆ. ಇದು ಹೀಗೆ ಮುಂದುವರೆದ್ರೆ ಬಡವರ ಹಿಡಿಶಾಪ ಈ ಸರ್ಕಾರಕ್ಕೆ ತಗುಲೋದು ನಿಶ್ಚಿತ. ನಮಸ್ಕಾರ.